ಶ್ರೀ ಮಹಾಗಣಪತೇ ನಮಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಓಂ ನಮಃ ಶಿವಾಯ. ಪ್ರಿಯ ವೀಕ್ಷಕರೇ, ವೃಶ್ಚಿಕ ರಾಶಿ ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಹಾರ್ದಿಕ ಸ್ವಾಗತ. ಈ ತಿಂಗಳಲ್ಲಿ ಗ್ರಹಗಳ ಸಂಚಾರ ಮತ್ತು ನಕ್ಷತ್ರಗಳ ಆಧಾರದ ಮೇಲೆ ವೃಶ್ಚಿಕ ರಾಶಿ ಜಾತಕರ ಮೇಲೆ ಏನು ಪ್ರಭಾವ ಬೀರುತ್ತೆ ಅನ್ನುವಂಥ ವಿಷಯವನ್ನ ನಾನು ತಿಳಿಸ್ಕೊಡ್ತೀನಿ. ಇವತ್ತು ಮೇ ಆರನೇ ತಾರೀಕು ಜೂನ್ ತಿಂಗಳ ಭವಿಷ್ಯವನ್ನ ನಾವು ಮೊದಲೇ ಒಂದು ತಿಂಗಳು ಅಂದ್ರೆ ಒಂದು ಇಪ್ಪತ್ತು ಇಪ್ಪತ್ತೈದು ದಿವಸ ಮೊದಲೇ ನಿಮ್ಗೆ ಈ ವಿಡಿಯೋವನ್ನ ಯಾವಾಗಲೂ ಕೂಡ ಯಾಕೆ ತಿಳಿಸ್ತೀವಿ ಅಂದ್ರೆ, ನೀವೇನ್ ಪ್ರಿಕಾಷನ್ ತಗೋಬೇಕು, ಮುಂದೆ ಏನಾಗುತ್ತೆ ಅನ್ನುವಂಥದ್ದು. ಜೂನ್ ಹದಿನಾಲ್ಕನೇ ಮೇ ಹದಿನಾಲ್ಕನೇ ತಾರೀಕು ಗುರು ಏನಾಗ್ತಾನೆ? ಅತಿಚಾರಿ. ನೀವ್ ಯಾರು ಅತಿಚಾರಿ ಗುರು ಸಂಚಾರ ಫಲ ಯಾರು ನೋಡಿದೀರಾ? ನೋಡಿಲ್ಲ, ನೀವು ಬೇಕಾ ಕಮೆಂಟ್ ಮಾಡಿ. ನಮ್ಮ ಪ್ಲೇ ಲಿಸ್ಟ್ ಹೋಗಿ ಅತಿಚಾರಿ ಗುರು ಸಂಚಾರ ಫಲ ಇದೆ, ಅದರಲ್ಲಿ ನಾನೆಲ್ಲ ವಿಷಯಗಳು ತಿಳಿಸಿದ್ದೀನಿ. ವಿಶ್ವ ಯುದ್ಧ ಆಗಿದ್ದ, ಎರಡನೇ ಯುದ್ಧ ಆದಾಗ್ಲೂ ಕೂಡ ಗುರು ಅತಿಚಾರಿಯಾಗಿದ್ದ, ಮಹಾಭಾರತ ಯುದ್ಧ ಆಗಿದ್ದ ವಿಷಯಗಳನ್ನು ಕೂಡ ತಿಳಿಸಿದ್ದೀನಿ. ಭಾರತ ದೇಶಕ್ಕೆ ಸ್ವಾತಂತ್ರ್ಯ ಬಂದ ಸಮಯದಲ್ಲೂ ಕೂಡ ಗುರು ಅತಿಚಾರಿಯಾಗಿದ್ದ, ಮತ್ತೆ ಈಗಲೂ ಕೂಡ ಗುರು ಅತಿಚಾರಿ ಆಗ್ತಾ ಇರೋದ್ರಿಂದ ನೋಡಿ, ಈಗಾಗ್ಲೇ ನಿಮ್ಗೆ ಯುದ್ಧದ ಕಾರ್ಮೋಡಗಳು, ಪಾಕಿಸ್ತಾನ ಮತ್ತು ಭಾರತದ ಯುದ್ಧದ ಕಾರ್ಮೋಡಗಳು ನೀವೆಲ್ಲ ನ್ಯೂಸ್ ಅಲ್ಲಿ ನೋಡ್ತಾ ಇದ್ದೀರಾ. ಅದಕ್ಕೆ ಇದೆಲ್ಲ ಒಂಥರ ಸಮಯ ಸರಿ ಇಲ್ಲ, ಕೆಟ್ಟ ಸಮಯ, ಬಹಳ ಎಚ್ಚರಿಕೆಯಾಗಿ ಎಲ್ಲರೂ ಕೂಡ ಇರಬೇಕು. ಗುರುಜಿ ನಮಗೆ ನಮ್ಮ ಭವಿಷ್ಯ ಹೇಳ್ರೆ ಸಾಕು ಅಂತೀರಾ, ಆದ್ರೆ ದೇಶದ ಪರಿಸ್ಥಿತಿಯನ್ನ ನೀವು ಗಮನಿಸ್ಬೇಕು ಅಂತ ಅಷ್ಟೇ ಒಂದು ಸ್ವಲ್ಪ ವಿಷಯ ನಿಮ್ಗೆ ತಿಳಿಸ್ತಾ ಈಗ ನಿಮ್ಮ ರಾಶಿ ಭವಿಷ್ಯಕ್ಕೆ ನಾನು ಬಂದ್ಬಿಡ್ತೀನಿ. ಈಗ ವೃಶ್ಚಿಕ ರಾಶಿಗೆ ಹೇಗಿದೆ ಫಲಾನುಫಲ? ಈ ತಿಂಗಳಲ್ಲಿ ಮಂಗಳ ಗ್ರಹ ಮಖ ನಕ್ಷತ್ರದಲ್ಲಿ ಸಂಚಾರ ಆಗ್ತಾನೆ. ಬುಧ ಮೃಗಶಿರಾ ನಕ್ಷತ್ರ ಮೂರನೇ ಪಾದದಲ್ಲಿ ಈ ತಿಂಗಳು ಸಂಚಾರ. ಅಂದ್ರೆ ಆರು ಆರು ಎರಡ್ ಸಾವಿರದ ಇಪ್ಪತ್ತೈದು ಎರಡು ಗ್ರಹಗಳು ರಾಶಿ ಪರಿವರ್ತನೆ. ಅಂದ್ರೆ ಬೆಳಿಗ್ಗೆ ಒಂಬತ್ತು ಇಪ್ಪತ್ತಾರಕ್ಕೆ ಬುಧ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ, ಮಂಗಳ ಗ್ರಹ ರಾತ್ರಿ ಎರಡು ಗಂಟೆ ಹನ್ನೆರಡು ನಿಮಿಷಕ್ಕೆ ಕರ್ಕಾಟಕ ರಾಶಿಯಿಂದ ಸಿಂಹ ರಾಶಿಗೆ ರಾಶಿ ಪರಿವರ್ತನೆ. ಹದಿನೈದು ಆರು ಎರಡ್ ಸಾವಿರದ ಇಪ್ಪತ್ತೈದು ಸೂರ್ಯ, ಆರೋಗ್ಯಕ್ಕೆ ಕಾರಕನಾದಂಥ ಸೂರ್ಯ ವೃಷಭ ರಾಶಿಯಿಂದ ಮಿಥುನ ರಾಶಿಗೆ ಬೆಳಿಗ್ಗೆ ಆರು ಗಂಟೆ ನಲವತ್ತು ನಾಲ್ಕು ನಿಮಿಷಕ್ಕೆ ರಾಶಿ ಪರಿವರ್ತನೆ ಆಗ್ತಾನೆ. ಹಾಗಾದ್ರೆ ವೃಶ್ಚಿಕ ರಾಶಿಯವರಿಗೆ ಏನು ಫಲಾನುಫಲ ಪ್ರಾಪ್ತಿಯಾಗುತ್ತೆ ನಿಮಗೆ ನೋಡಿ. ನಿಮ್ಮ ಬುಧ ನಿಮಗೆ ಲಾಭಾಧಿಪತಿ. ಬುಧ ಅಷ್ಟಮದಲ್ಲಿ ಸಂಚಾರ ಆಗ್ತಿದ್ದಾನಲ್ಲ ಗುರುಜಿ, ಏನಾದ್ರೂ ಕೆಟ್ಟ ಫಲ ಪ್ರಾಪ್ತಿಯಾಗುತ್ತಾ? ಖಂಡಿತವಾಗ್ಲೂ ಇಲ್ಲ. ಬುಧ ಅಷ್ಟಮಾಧಿಪತಿ, ಆಯುಷನ್ನ ವೃದ್ಧಿ ಮಾಡ್ತಾನೆ, ಉತ್ತಮವಾದ ಆರೋಗ್ಯವನ್ನ ಕೊಡ್ತಾನೆ. ಲಾಭಾಧಿಪತಿ ನಿಮಗೆ ಲಾಭವನ್ನ ತಂದು ಕೊಡ್ತಾನೆ. ಯಾರಿಂದ? ಸ್ನೇಹಿತರಿಂದ ಲಾಭ.
ಜನಗಳಿಂದ ಲಾಭ, ಬಂಧು ಬಾಂಧವರಿಂದ ಈ ತಿಂಗಳು ನಿಮ್ಗೆ ಧನ ಸಹಾಯ. ಯಾರ ಧನ ಬೇಕು ಈ ತಿಂಗಳು, ಫೈನಾನ್ಷಿಯಲ್ ಪ್ರಾಬ್ಲಮ್ ಇದೆ, ನಿಮ್ಮ ನೆಂಟರುಗಳು ಅಥವಾ ನಿಮ್ಮ ಸ್ನೇಹಿತರಿಂದ ನೀವು ಲಾಭವನ್ನ, ಹಣದ ಸಮಸ್ಯೆಯನ್ನ ಪ್ರಾಬ್ಲಮ್ ಸಾಲ್ವ್ ಮಾಡ್ಕೋಬಹುದು. ನಿಮ್ಗೆ ಅಳಿಯನಿದ್ರೆ ಅಳಿಯನಿಂದ ಅನುಕೂಲ, ಅಥವಾ ಡಾಟರ್ ಇನ್ ಲಾ, ನಿಮ್ಗೆ ಸೊಸೆ ಇದ್ರೆ ಸೊಸೆಯಿಂದನೂ ಕೂಡ ಲಾಭ ಆಗುತ್ತೆ. ನೀವು ಪಾರ್ಟ್ನರ್ಶಿಪ್ ವ್ಯವಹಾರ ಮಾಡ್ತಾ ಇದ್ರೆ ಅದರಿಂದನೂ ಕೂಡ ನಿಮ್ಗೆ ಧನ ಪ್ರಾಪ್ತಿಯಾಗುತ್ತೆ. ನೋಡಿ, ಬುಧ ಲಾಭಸ್ಥಾನದಲ್ಲಿ ಸಂಚಾರ ಆಗ್ಬೇಕಾದ್ರೆ ವೃಶ್ಚಿಕ ರಾಶಿಯವರಿಗೆ ಇಷ್ಟೆಲ್ಲ ಶುಭ ಫಲಗಳನ್ನ ತಂದು ಕೊಟ್ಬಿಡ್ತಾನೆ. ಯಾಕಂದ್ರೆ ಇದು ಪಾರ್ಟ್ನರ್ಶಿಪ್ ವ್ಯವಹಾರ, ಅಥವಾ ನಿಮ್ಮ ಸಂಗಾತಿಯ ಕುಟುಂಬದಿಂದ ನಿಮಗೆ ಧನ ಪ್ರಾಪ್ತಿಯಾಗುವಂತಹ ಸಾಧ್ಯತೆಗಳಿದೆ. ಅಷ್ಟಮ ಭಾವ ಅಂದಾಗ ಆಯುಷ್ಯು ಅಥವಾ ಹೆಲ್ತ್ ಪ್ರಾಬ್ಲಮ್. ಯಾಕಂದ್ರೆ ಬುಧ ಎಂಟನೇ ಮನೆಗೆ ಹೋದಾಗ ನಿಮಗಿರುವಂತಹ ಆರೋಗ್ಯ ಸಮಸ್ಯೆಗಳು ಕೂಡ ಸುಧಾರಣೆಯಾಗುವಂತಹ ಸಾಧ್ಯತೆಗಳು ಇದೆ. ಉನ್ನತಾಧಿಕಾರಿಗಳಿಗೆ ಪ್ರೀತಿ ಪಾತ್ರರಾಗ್ತೀರಿ. ನಮ್ ನಿಮ್ಮ ಜೀವನದಲ್ಲಿ ಸಂತೋಷ ಅನ್ನೋದು ಉಕ್ಕುತ್ತೆ. ಹೇಗೆ ಹೊಸ ಮನೆಗೆ ಹೋದಾಗ ಸಂತೋಷ ಉಕ್ಕುತ್ತೋ ಹಾಗೆ ನಗುಮುಖ, ಶತ್ರುಗಳ ಮೇಲೆ ಜಯ, ದೀರ್ಘಕಾಲದ ಸಮಸ್ಯೆಗಳಿದೆ ಗುರುಜಿ, ಅದು ಪರಿಹಾರ ಆಗುತ್ತಾ? ಖಂಡಿತವಾಗ್ಲೂ ಪರಿಹಾರ ಆಗುತ್ತೆ. ನಿಮ್ಗೆ ಬುಧ ದಶೆ, ಬುಧ ಭುಕ್ತಿ, ಬುಧ ಅಂತರ್ಭುಕ್ತಿ ಇವೆಲ್ಲ ನಡೀತಾ ಇದ್ರೆ ಗೋಚಾರದ ಬುಧನು ಕೂಡ ಚೆನ್ನಾಗಿರೋದ್ರಿಂದ ಒಳ್ಳೆ ಫಲ ಪ್ರಾಪ್ತಿಯಾಗುತ್ತೆ. ಪಿತ್ರಾರ್ಜಿತ ಆಸ್ತಿಗಳಿದ್ದರೆ ಅದರಿಂದ ಲಾಭ, ವ್ಯವಹಾರಗಳಿಂದ ಉತ್ತಮ ಲಾಭ, ಉನ್ನತ ಮಟ್ಟದಲ್ಲಿ ಈ ತಿಂಗಳು ನೀವು ಬದುಕ್ತೀರಿ. ಹೊಸ ಮನೆಯನ್ನ ಕಟ್ಟೋದು ಅಥವಾ ಕೊಂಡ್ಕೊಳ್ಳುವಂತಹ ಯೋಗ, ಹೊಸ ಕೆಲಸ ಸಿಗುವಂಥದ್ದು, ಅದು ನೀವು ಮಾಡ್ತಿರೋ ಕೆಲಸದಲ್ಲೇ ಪ್ರಮೋಷನ್ ಆಗುವಂಥದ್ದು, ಹ್ಮ್ ಪುತ್ರನಿಂದ ನಿಮಗೆ ಸಂತೋಷ, ಸಾಮಾಜಿಕವಾಗಿ ಅಭಿವೃದ್ಧಿ, ಧನಲಾಭ ಆಗುವಂತಹ ಸಾಧ್ಯತೆಗಳಿದೆ. ಇಷ್ಟೆಲ್ಲ ಶುಭ ಫಲಗಳು ವೃಶ್ಚಿಕ ರಾಶಿ ಜಾತಕರಿಗೆ ಬುಧನಿಂದ ಪ್ರಾಪ್ತಿಯಾಗುತ್ತೆ. ಆದ್ರೆ ಶುಕ್ರ ಆರನೇ ಮನೆಯಲ್ಲಿ ಸಂಚಾರ ಮತ್ತು ಕುಜ ದಶಮ ಭಾವದಲ್ಲಿ ಸಂಚಾರ ಆಗ್ಬೇಕಾದ್ರೆ ಉದ್ಯೋಗದ ವಿಚಾರದಲ್ಲಿ ಬಹಳ ಎಚ್ಚರಿಕೆಯಾಗಿರ್ಬೇಕು. ಯಾಕಂದ್ರೆ ಕುಜ ದಶಮ ಭಾವ ಅಂದ್ರೆ ಏನು? ಕಷ್ಟ ಪಡಬೇಕು. ಕಷ್ಟಪಟ್ಟವ್ರಿಗೆ ಮಾತ್ರ ಫಲ, ಜಾಸ್ತಿ ಕಷ್ಟ ಪಡ್ಬೇಕು. ಕೇತು ಇರೋದ್ರಿಂದ ನಿಮ್ಮ ಕಷ್ಟವನ್ನ ನೀವೆಲ್ಲಿ ಕೆಲಸ ಮಾಡ್ತೀರೋ ಅಲ್ಲಿ ಗುರುತಿಸದೇ ಇರ್ಬೋದು, ಅಥವಾ ರಕ್ತ ಕೆಡುವಂತಹ ಸಾಧ್ಯತೆಗಳು ಕೂಡ ಇದೆ. ಎಚ್ಚರ. ಗೌರವ ಸಿಗ್ಬೇಕಾಗಿತ್ತು ಗುರುಜಿ, ಹಿಂದೆ ನನ್ನನ್ನೇ ಲಿಸ್ಟ್ ತಗೊಂಡಿದ್ರು, ಆದ್ರೆ ಗೌರವ ಕೊಡ್ಲೇ ಇಲ್ಲ. ಅಧಿಕಾರ ಪ್ರಾಪ್ತಿ ಆಗ್ಬೇಕಾಗಿತ್ತು, ಆದ್ರೆ ನನಗೆ ಅಧಿಕಾರನೇ ಸಿಕ್ಲಿಲ್ಲ. ನಾನು I A S officer, ನಾನು K A S officer, I P S officer, I F S, Indian Forest Service, ಯಾವುದೇ ಕೆಲಸದಲ್ಲಿದ್ರು ಅಧಿಕಾರವನ್ನ ಇನ್ನೇನು ಪಡಿಬೇಕು ಅನ್ನೋ ಟೈಮಲ್ಲಿ ಕೆಲವರು ಕಳೆದುಕೊಳ್ಳುವಂತಹ ಸಾಧ್ಯತೆಗಳು ಕೂಡ ಕಂಡು ಬರ್ತಾ ಇದೆ. ಸ್ತ್ರೀಯಿಂದ ನಿಮಗೆ ಶತ್ರುತ್ವ ಉಂಟಾಗಬಹುದು. ಯಾಕಂದ್ರೆ ಶುಕ್ರ ಆರನೇ ಮನೆ ಸಂಚಾರ ಆಗ್ಬೇಕಾದ್ರೆ ಬಹಳ ಜಾಗೃತಿಯಾಗಿರ್ಬೇಕು. ಕಲಹ, ಸ್ತ್ರೀಯಿಂದ ಸೋಲು, ಈ ಥರ ಎಲ್ಲ ಸಮಸ್ಯೆಗಳು ಉಂಟಾಗುತ್ತೆ. ಕೆಲವರಿಗೆ ಸರವಾಸ ಸಂಭವವಿದೆ, ಯಾಕಂದ್ರೆ ಶುಕ್ರ ಚೆನ್ನಾಗಿಲ್ಲ, ಸೂರ್ಯನು ಕೂಡ ಅಷ್ಟಮ ಭಾವದಲ್ಲಿ ಸಂಚಾರ ಆಗ್ತಾ ಇದ್ದಾನೆ, ಎಚ್ಚರ. ಇನ್ನು ಪ್ರಿಯ ವೀಕ್ಷಕರೇ, ನಾನು ಜೂನ್ ಎರಡ್ ಸಾವಿರದ ಇಪ್ಪತ್ತೈದು ತಿಂಗಳ ಭವಿಷ್ಯ ವೃಶ್ಚಿಕ ರಾಶಿಯವರು ತಿಳಿಸಿದ್ದೀನಿ. ನೀವೆಲ್ಲ ನನ್ನ ಚಾನಲ್ ಹೊಸಬರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನೋಟಿಫಿಕೇಶನ್ ಬೆಲ್ ಆಲ್ ಅನ್ನೋದು ಒತ್ತಿ, ಆಗ ನಾನು ಮುಂದೆ ಹಾಕುವ ಲೇಟೆಸ್ಟ್ ವಿಡಿಯೋ ನಿಮಗೆ ಬೇಗ ಬಂದು ತಲುಪುತ್ತೆ. ವಿಡಿಯೋನ ಶೇರ್ ಮಾಡಿ ಸೋಷಿಯಲ್ ಮೀಡಿಯಾಗಳಲ್ಲಿ, ಫೇಸ್ಬುಕ್, ವಾಟ್ಸಪ್ ಗ್ರೂಪ್, ಟೆಲಿಗ್ರಾಮ್ ಗ್ರೂಪಲ್ಲಿ. ಪ್ರಿಯ ವೀಕ್ಷಕರೇ, ನಾನು ಮತ್ತೊಂದು ವಿಡಿಯೋದಲ್ಲಿ ಮತ್ತೆ ಭೇಟಿ ಆಗ್ತೀನಿ. ನಮಸ್ಕಾರ, ನಿಮಗೆಲ್ಲ ಒಳ್ಳೇದಾಗ್ಲಿ. ಸಮಸ್ತ ಲೋಕೋ ಸುಖಿನೋ ಭವಂತು.